ಹಾಯ್ ಎಲ್ರಿಗೂ ನಮಸ್ಕಾರ, ಎಲ್ರಿಗೂ Kavana Inspire ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸೊ ಇವತ್ತು 10 ಹೆಸರಿಗೆ ಕವನವನ್ನು ಬರಿತೀನಿ. ಸೊ 10 ಹೆಸರಿಗೆ. ಸೊ ವಿಡಿಯೋನ ಫುಲ್ ನೋಡಿ, ಯಾಕಂದರೆ ನಿಮ್ಮ ಹೆಸರು ಕೂಡ ಬರ್ಬೋದು. ಸೊ ನಿಮ್ಮ ಹೆಸರು ಬಂದಿಲ್ಲ ಅಂತಂದರೆ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ, ಹಾಗೂ ಮುಂದಿನ ವಿಡಿಯೋಗಳಲ್ಲಿ ನಿಮ್ಮ ಹೆಸರಿಗೂ ಕವನ ಸಿಗುತ್ತೆ. ಸೊ ನಮ್ಮ ಈ ಪ್ರಯತ್ನ ಇಷ್ಟ ಆಗದೆ ನಮ್ಮ ಚಾನಲ್ನ subscribe ಮಾಡಿ ಹಾಗೂ ವಿಡಿಯೋಗೆ ಲೈಕ್ ಮಾಡಿ. ಲೈಕ್ ಮಾಡೋದು ತುಂಬ ಇಂಪಾರ್ಟೆಂಟು. ಸೊ ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡದೆ ಫುಲ್ ನೋಡಿ, ಹಂಗಂದ್ರೆ ನಿಮ್ಗೆ ಗೊತ್ತಾಗುತ್ತೆ ನಿಮ್ಮ ಹೆಸರು ಬಂದಿದೇನೋ ಇಲ್ವೋ ಅಂತ. ಸೊ ಇವಾಗ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ. ಸೊ ಮೊದಲ ಹೆಸರು ಪೃಥ್ವಿ ಅಂತ. ಸೊ ಪೃಥ್ವಿ ಅವರು ಕಮೆಂಟ್ ಮಾಡಿದರೆ ಪೃಥ್ವಿ ಅವ್ರ ಬಗ್ಗೆ ಒಂದು ಕವನ. ನೀವು ಸದಾ ಬಲಿಷ್ಠ ಆತ್ಮವಿಶ್ವಾಸದಿಂದ ಉದಯಿಸೋ ರವಿ, ನಿಮ್ಮ ವಿಚಾರಧಾರೆಗಳಿಂದಲೇ ಹೇಳಬಹುದು ನೀವೊಬ್ಬ ಕವಿ, ಸದಾ ಪ್ರಕಾಶಿಸಿ ನೀವು ಪೃಥ್ವಿ. ಸೊ ಪೃಥ್ವಿ ಅವರು ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಪವನ್ ಅಂತ. ಸೊ ಪವನ್ ಅವರು ಕಮೆಂಟ್ ಮಾಡಿದರೆ ಪವನ್ ಅವ್ರ ಬಗ್ಗೆ ಒಂದು ಕವನ. ನಿಮ್ಮದು ಬೇರೆಯವರ ದುಃಖಕ್ಕೆ ಕರಗುವಂತಹ ನಿಷ್ಕಲ್ಮಶ ಮನ, ಎಂದಿಗೂ ಪ್ರಜ್ವಲಿಸಲಿ ನೀವು ಮತ್ತೆ ನಿಮ್ಮತನ, ಸದಾ ಮೆರೆಯುತ್ತಲಿರಿ ನೀವು ಪವನ. ಸೊ ಪವನ್ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಅಪೂರ್ವ ಅಂತ. ಸೊ ಅಪೂರ್ವ ಅವರು ಕಮೆಂಟ್ ಮಾಡಿದರೆ ಅಪೂರ್ವ ಅವರ ಬಗ್ಗೆ ಒಂದು ಕವನ. ಸದಾ ಸಾಗಲಿ ನಿಮ್ಮ ಗೆಲುವಿನ ಪರ್ವ, ನಿಮಗಿಲ್ಲ ನಿಮ್ಮ ಮೇಲೆ ಆ ಕೆಟ್ಟ ಗರ್ವ, ಬದುಕಿನ ಅಪೂರ್ವ ಕ್ಷಣಗಳು ನಿಮಗೆ ಸಿಗಲಿ ಅಪೂರ್ವ. ಸೊ ಅಪೂರ್ವ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ನಿವೇದಿತಾ ಅಂತ. ಸೊ ನಿವೇದಿತಾ ಅವರು ಕಮೆಂಟ್ ಮಾಡಿದರೆ ನಿವೇದಿತಾ ಅವ್ರ ಬಗ್ಗೆ ಒಂದು ಕವನ. ಸದಾ ಒಳ್ಳೆಯತನಕ್ಕೆ ನಿಮ್ಮ ಮತ, ನೀವೆಲ್ಲರಿಗೂ ಬಯಸುವಿರಿ ಹಿತ, ಸದಾ ಸಾಧಿಸಿ ಮೆರೆಯಿರಿ ನೀವು ನಿವೇದಿತಾ. ಸೊ ನಿವೇದಿತಾ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಮಹಾದೇವಿ ಅಂತ. ಸೊ ಮಹಾದೇವಿ ಅವರು ಕಮೆಂಟ್ ಮಾಡಿದರೆ ಮಹಾದೇವಿ ಅವ್ರ ಬಗ್ಗೆ ಒಂದು ಕವನ. ನಿಮ್ಮ ಬಗ್ಗೆ ವರ್ಣಿಸಲು ಸೋಲುವನು ಆ ಕವಿ, ನಿಮ್ಮ ಮಾತುಗಳೇ ಕೇಳಲು ಸವಿ ಸವಿ, ಸದಾ ಮೆರೆಯುತ್ತಲಿರಿ ನೀವು ಮಹಾದೇವಿ. ಸೊ ಮಹಾದೇವಿ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಭವಾನಿ ಅಂತ. ಸೊ ಭವಾನಿ ಅವರು ಕಮೆಂಟ್ ಮಾಡಿದರೆ ಭವಾನಿ ಅವ್ರ ಬಗ್ಗೆ ಬಂದು ಕವನ. ನಿಮ್ಮದು ಸದಾ ಕೇಳಬೇಕೆನಿಸುವ ಧ್ವನಿ, ನಿಮ್ಮ ಬದುಕಾಗಲಿ ಒಂದು ಅದ್ಭುತವಾದ ಕಹಾನಿ, ಸದಾ ಭವ್ಯತೆಯ ಬದುಕು ನಿಮ್ಮದಾಗಲಿ ಭವಾನಿ. ಸೊ ಭವಾನಿ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಪ್ರಾರ್ಥನಾ ಅಂತ. ಸೊ ಪ್ರಾರ್ಥನಾ ಅವರು ಕಮೆಂಟ್ ಮಾಡಿದರೆ ಪ್ರಾರ್ಥನಾ ಅವ್ರ ಬಗ್ಗೆ ಒಂದು ಕವನ. ಸದಾ ಒಳ್ಳೆಯತನಕ್ಕೆ ಕರಗುವುದು ನಿಮ್ಮ ಮನ, ನಿಮ್ಮ ನಗುವ ನೋಡುವುದೇ ಒಂದು ಸಿಹಿಯಾದ ಪಾನ, ಸದಾ ಪ್ರೀತಿಯಿಂದ ಬದುಕಿ ನೀವು ಪ್ರಾರ್ಥನಾ. ಸೊ ಪ್ರಾರ್ಥನಾ ಅವರೇ, ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಒಂದು ತನ್ವಿಕಾ ಅಂತ. ಸೊ ತನ್ವಿಕಾ ಅವರು ಕಮೆಂಟ್ ಮಾಡಿದರೆ ತನ್ವಿಕಾ ಅವ್ರ ಬಗ್ಗೆ ಒಂದು ಕವನ. ಸದಾ ಕಂಗೊಳಿಸುವ ನಿಮ್ಮ ಮುಖ, ನಿಮ್ಮ ಮಾತಲ್ಲಿ ಇದೆ ಅದ್ಭುತವಾದ ತೂಕ, ಸದಾ ಪ್ರೀತಿಯ ಬದುಕು ನಿಮ್ಮದಾಗಲಿ ತನ್ವಿಕಾ. ಸೊ ತನ್ವಿಕಾ ಅವರೇ, ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಶಾಂತ ಅಂತ. ಸೊ ಶಾಂತ ಅವರು ಕಮೆಂಟ್ ಮಾಡಿದರೆ ಶಾಂತ ಅವ್ರ ಬಗ್ಗೆ ಒಂದು ಕವನ. ಸದಾ ಎಲ್ಲರಿಗೂ ಮನದಾಳದಿಂದ ಬಯಸುವಿರಿ ಹಿತ, ನಿಮ್ಮ ಮಾತುಗಳೇ ಸದ್ವಿಚಾರಗಳು ತುಂಬಿದ ಅದ್ಭುತ, ಸದಾ ಸುಂದರ ಬದುಕು ನಿಮ್ಮದಾಗಲಿ ಶಾಂತ. ಸೊ ಶಾಂತ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು, ಕೊನೆಯ ಹೆಸರು ಒಂದು ಪಲ್ಲವಿ ಅಂತ. ಸೊ ಪಲ್ಲವಿ ಅವರು ಕಮೆಂಟ್ ಮಾಡಿದರೆ ಪಲ್ಲವಿ ಅವರ ಬಗ್ಗೆ ಒಂದು ಕವನ. ನಿಮ್ಮ ಪಥವೇ ಸದಾ ಧನಾತ್ಮಕತೆಯ ದಾರಿ, ನಿಮ್ಮ ಮಾತುಗಳೇ ಕೇಳಲು ಸವಿ ಸವಿ, ಸದಾ ಮೆರೆಯುತ್ತಲೇ ನೀವು ಪಲ್ಲವಿ. ಸೊ ಪಲ್ಲವಿ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಇದೇ ರೀತಿ ನಿಮ್ಮ ಹೆಸರಿಗೂ ಕವನ ಬೇಕಿದ್ದಲ್ಲಿ ಹಿಂದೆ ನಮ್ಮ ಚಾನಲನ್ನು subscribe ಮಾಡಿ ಹಾಗೂ ವಿಡಿಯೋಗೆ ಲೈಕ್ ಮಾಡಿ. ಸೊ ಯಾರು ಚಾನಲ್ನ subscribe ಮತ್ತು ವಿಡಿಯೋಗೆ ಲೈಕ್ ಮಾಡಿ ಮತ್ತು ತಮ್ಮ ಹೆಸರನ್ನ ಕೆಳಗಡೆ ಕಮೆಂಟ್ ಮಾಡ್ತಾರೋ ಅವರಿಗೆ ವಿಡಿಯೋ ಸಿಗುತ್ತೆ ಮುಂದಿನ ವಿಡಿಯೋಗಳಲ್ಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಯಾರು ಬೇಜಾರು ಮಾಡ್ಕೋಬೇಡಿ, ಮುಂದಿನ ವಿಡಿಯೋಗಳಲ್ಲಿ ಖಂಡಿತವಾಗ್ಲೂ ನಿಮ್ಮ ಹೆಸರು ಕವನ ಬರುತ್ತೆ. ಸೊ ಸಪೋರ್ಟ್ ಮಾಡ್ತಾಯಿರಿ ಹೀಗೆ. ಸೊ ತುಂಬ ಈಗೀಗ ನೀವು ಸಪೋರ್ಟ್ ಮಾಡಬೇಕು. ಸೊ ಈ ಹಂಗಂದರೆ ಮಾತ್ರ ತುಂಬ ಜನರಿಗೆ ಇದು ರೀಚ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ Karnataka.